ಓಕೆ. ಜೈಲು ಅಂತ ಅಂತ ಬಂದಾಗ ಚೈತ್ರ, ಆ ಇನ್ಸಿಡೆಂಟ್ ನಡೆದಾಗಲೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆ, ಛೇ ಛೇ ಇದೇನು ಹಿಂಗಾಯ್ತು ಹಿಂಗಾಯ್ತು ಅಂತ. ಬಟ್ ಒಳಗೆ ಹೋದಾಗಲೂ ಕೂಡ ಜೈಲೊಳಗೆ ಹೋದಾಗ ಹೋದಾಗ ನನಗೇನೋ ಒಂಥರ ಫೀಲ್ ಆಗ್ತಾ ಇತ್ತು, ಏನಿದು ಈ ಥರ ಏನೋ ಒಂಥರ ಜೈಲು ಅನ್ನೋದು. ಬರ್ತಾ ನೀವು ನಮಸ್ಕಾರ ಮಾಡಿ ಬರ್ತೀರಾ.
ಹೌದು.
ಇದೆಲ್ಲವೂ ಕಂಡಾಗ ಈ ಜೈಲು ಅಂತ ಬಂದಾಗ ಥಾಟ್ ಏನು ಬರುತ್ತೆ? ಎಲ್ಲೂ ಹೇಳದಂಥ ವಿಚಾರ ದಯವಿಟ್ಟು ಶೇರ್ ಮಾಡಿ.
<laughs> ನನಗೆ ಜೈಲು ಅಂದರೆ ಭಗವಾನ್ ಶ್ರೀಕೃಷ್ಣ ಹುಟ್ಟಿದ ದೇವಸ್ಥಾನ ಅಂತಲೇ ಕಾಣುತ್ತೆ. ನನಗೆ ನನ್ನ ಗುರುಗಳು ಯಾವಾಗಲೂ ಹೇಳ್ತಾರೆ, ಜೈಲು ಅನ್ನೋದು ಕರ್ಮ ಕಳೆದುಕೊಳ್ಳೋದಕ್ಕಿರುವ ದೇವಸ್ಥಾನ. ನೀವು ಮಾಡದೇ ಇರುವ ತಪ್ಪಿಗೆ ನೀವು ಜೈಲಿಗೆ ಹೋಗ್ತೀರಿ ಅನ್ನೋದಾದರೆ ಅದು ಪೂರ್ವ ಜನ್ಮದಲ್ಲಿ ನೀವೇನೋ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿರುವ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಯೋಗ ಅಂತ ಅನ್ಸುತ್ತೆ. ಹಾಗಾಗಿಯೇ ಹಿಂದಿನ ಅವತಾರದಲ್ಲಿ ಭಗವಾನ್ ಮಹಾವಿಷ್ಣು ಹಿಂದಿನ ಅವತಾರದಲ್ಲಿ ಮಾಡಿದ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಮುಂದಿನ ಕೃಷ್ಣಾವತಾರದಲ್ಲಿ ಜೈಲಿನಲ್ಲಿ ಹುಟ್ಟುತ್ತಾನೆ. ಯಾಕೆ ದೇವಕಿ ವಸುದೇವರು ಜೈಲಿಗೆ ಹೋಗ್ತಾರೆ, ಮಾಡದೇ ಇರೋ ತಪ್ಪಿಗೆ ಜೈಲಲ್ಲಿ ಕಳಿಬೇಕಾಗಿ ಬರುತ್ತೆ ಅನ್ನುವ ಕೃಷ್ಣ ಅದನ್ನು ಬಹಳ ಅದ್ಭುತವಾಗಿ ದೇವಕಿಗೆ ವರ್ಣಿಸ್ತಾನೆ. ಅದು ಈ ಹಿಂದಿನ ಹಿಂದಿನ ಅವತಾರದಲ್ಲಿ ರಾಮಾವತಾರದಲ್ಲಿ ಬಂದಿದ್ದಂಥ ಸಂದರ್ಭ, ರಾಮನ ಅವತಾರದಲ್ಲಿ ಕೈಕೇಯಿ ರಾಮನನ್ನು 14 ವರ್ಷಗಳ ಕಾಲ ಜೈಲಿಗೆ ಇದು ವನವಾಸ ಕಟ್ಟುತ್ತಾಳೆ. ಅದರ ಕರ್ಮವನ್ನು ಕಳ್ಕೊಳ್ಳೋದಕ್ಕೋಸ್ಕರ ದೇವಕಿಯಾಗಿ ಮತ್ತೆ ಹುಟ್ಟುತ್ತಾಳೆ ಜೈಲಿನಲ್ಲಿ 14 ವರ್ಷಗಳ ಕಾಲ ತನ್ನ ಕಂದನಿಂದ ದೂರ ಇರುವ ಪರಿಸ್ಥಿತಿ ಬರುತ್ತೆ. ಇವೆಲ್ಲವೂ ಕೂಡ ಜನ್ಮ ಜನ್ಮಗಳ ಕರ್ಮಗಳನ್ನು ಕಳೆದುಕೊಳ್ಳುವ ಸ್ಥಾನ. ಹಾಗಾಗಿ ಮಥುರೆಗೆ ನೀವು ಹೋದರೆ ಜೈಲಿನ ರೂಪದಲ್ಲೇ ಕೃಷ್ಣ ಇರೋದು. ನೀವು ಮಥುರೆಗೆ ಹೋಗಿ ಕೃಷ್ಣನ ಜನ್ಮನಾಡಿಗೆ ಹೋದರೆ ಅದು ಜೈಲಿನ ರೂಪದಲ್ಲೇ ಇರೋದು. ಸೊ ಆ ಪರಿಭಾವನೆ ನೋಡಿದಾಗ ನಾನು ಬಹಳ ಧಾರ್ಮಿಕ ವ್ಯಕ್ತಿ. ನಾನು ಭಗವಂತನನ್ನು ಪ್ರತಿ ಇಂಚಿನಲ್ಲೂ ನಾನು ದೇವರನ್ನು ಕಾಣುವ ಪ್ರಯತ್ನ ಮಾಡ್ತೇನೆ. ಹಾಗಾಗಿ ಭಗವಂತನೇ ಅದನ್ನು ನೋಡಬಹುದಾದರೆ, ನಾನು ಅದನ್ನೇ ಕಳಪೆ ಜೈಲಿನಲ್ಲೂ ಬರೆದಿದ್ದೆ, ಜಗಕ್ಕೆ ಪಾಠ ಹೇಳಲು ಬಂದ ಜಗದೋದ್ಧಾರಕನೇ ಜೈಲಿನಲ್ಲೇ ಹುಟ್ಟಿದ್ದನಂತೆ, ಜನಿಸಿದ್ದನಂತೆ ಅಂತ. ಆ ಪಾಠವನ್ನು ಕಲಿಬೇಕು ಮತ್ತು ಕರ್ಮವನ್ನು ಕಳ್ಕೊಳ್ಬೇಕು ಅಂತಂದರೆ ಅದಕ್ಕೆ ಅದ್ಭುತವಾಗಿರುವಂತಹ ಏನು ವ್ಯವಸ್ಥೆ ಅಂದರೆ ಅದು ಜೈಲು. ನಾನು ಅದನ್ನು ಅಷ್ಟೇ ಗೌರವದಿಂದ ನಂಬ್ತೇನೆ. ತಪ್ಪು ಮಾಡಿದವರೇ ಜೈಲಿಗೆ ಹೋಗಬೇಕು ಅಂತಿಲ್ಲ. ನಾನು ನನ್ನ ಬದುಕಲ್ಲಿ ತುಂಬ ಜನ ನಿರಪರಾಧಿಗಳು ವ್ಯವಸ್ಥೆಯ ಏನು ಇದಕ್ಕೆ ಬಲಿಯಾಗಿ, ವ್ಯವಸ್ಥೆಯ ದುರಹಂಕಾರಗಳಿಗೆ ಬಲಿಯಾಗಿ ಜೈಲಿ ಶಿಕ್ಷೆ ಅನುಭವಿಸಿರುವಂಥ ಬಹಳಷ್ಟು ಜನರನ್ನು ನಾನು ನೋಡಿದ್ದೇನೆ.
ಖಂಡಿತ.
ಹಾಗಾಗಿ ನನಗೆ ಅದೆಲ್ಲೋ ಒಂದು ಕಡೆ ನನ್ನ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕಿರುವ ಸ್ಥಾನ ಅಂತ ಅನಿಸುತ್ತೆ ಹೊರತು ಅದೇನೋ ಒಂದು ಹೋಗೋದಕ್ಕಾಗದೇ ಇರುವಂಥದ್ದಲ್ಲ. ಕೆಲವರು ಆಸ್ಪತ್ರೆಯಲ್ಲಿ ಹೋಗಿ ಕರ್ಮ ಕಳ್ಕೊಳ್ತಾರೆ, ಇನ್ನು ಕೆಲವರು ಜೈಲಿಗೆ ಹೋಗಿ ಕರ್ಮ ಕಳ್ಕೊಳ್ತಾರೆ ಅಷ್ಟೇ.
ಓ, ಹೇಗಿತ್ತು ಕಠಿಣವಾಗಿ? ಕಠಿಣ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನಪು ಮಾಡ್ಕೋಬಹುದು ಕಠಿಣ ಅಂತ ಅನ್ಸುತ್ತಾ? ಒಳಗೆ ಜೈಲಲ್ಲಿ ಇಲ್ಲ ಹೊರಗಡೆ ನಿಜವಾದ ಜೈಲಲ್ಲಿ?
ಇಲ್ಲ, ನನಗೆ ಬದುಕು ಬಹಳ ಅಂದರೆ ಸಮಾಜಕ್ಕೋಸ್ಕರ ನಾನೇನು ಮಾಡಿದ್ದೆ ಕೆಲಸ ಅದನ್ನು ಸಮಾಜ ಮರ್ತಿರಲಿಲ್ಲ.
ಹ್ಮ್.
ನನ್ನ ಜೊತೆ ಬಹಳ ದೊಡ್ಡ ತಂಡ ನಿಂತಿತ್ತು, ಕಾರ್ಯಕರ್ತರು ಭಾಳ ಗಟ್ಟಿಯಾಗಿ ನಿಂತಿದ್ದರು, ನನ್ನ ಕುಟುಂಬ ಭಾಳ ಗಟ್ಟಿಯಾಗಿ ನಿಂತಿದ್ದರು.
ಹ್ಮ್. ಹ್ಮ್. ಹ್ಮ್.
ನಾನು ಇದನ್ನು ಇಷ್ಟು ಸುಲಭವಾಗಿ ಗೆದ್ದು ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತ ನನ್ನ ಜೊತೆಗೆ ನಿಂತಿದ್ದ. ನಾನು ಒಂದು ವರ್ಷ ನಾನು ಯಾವುದೂ ವೇದಿಕೆಗಳಿಗೆ ಹೋಗಲೇ ಇಲ್ಲ.
ಹ್ಮ್.
ಆ ಇನ್ಸಿಡೆಂಟ್ ಆದಮೇಲೆ ಕರೀತಿದ್ರು ನನ್ನ ಕಾರ್ಯಕರ್ತರು, ಬನ್ನಿ ಬನ್ನಿ ಅಂತ. ನಾನು ಯಾವತ್ತೂ ಹೋಗಿರಲಿಲ್ಲ. ಆವಾಗ ನಾನು ತುಂಬ ದೊಡ್ಡ ಗುರುಗಳೊಬ್ಬರ ಹತ್ರ ಹೋದಾಗ ಅವ್ರು ಹೇಳಿದರು, ವೇದಿಕೆಗಳನ್ನು ನಿನ್ನಿಂದ ವೇದಿಕೆಗಳನ್ನು ಕಿತ್ಕೊಳ್ಬೇಕು, ನಿನ್ನ ಮಾತುಗಳನ್ನು ಕಿತ್ಕೊಳ್ಬೇಕು ಅನ್ನುವ ಕಾರಣಕ್ಕೇ ನಿನ್ನ ಮೇಲೆ ಈ ಆರೋಪ ಬಂದಿದೆ, ಇಂಥದ್ದೊಂದು ಆರೋಪವನ್ನು ನೀನು ಎದುರಿಸ್ತಾ ಇದೀಯಾ, ಅದನ್ನ ನೆನಪಲ್ಲಿಡು.
ಹ್ಮ್.
ನಾನು ನವರಾತ್ರಿ ಸಂದರ್ಭದಲ್ಲಿ ಕಳೆದ ವರ್ಷ ಜೈಲಿಗೆ ಹೋಗಿದ್ದೆ. ಮುಂದಿನ ನವರಾತ್ರಿ ಒಳಗೆ ನೀನು ಜಗನ್ಮಾತೆಗೆ ಮಾಡಿದ ಪೂಜೆ ನಿಜವಾಗಿದ್ದರೆ, ನೀನು ನಿರಪರಾಧಿಯಾಗಿದ್ದರೆ ಮುಂದಿನ ನವರಾತ್ರಿ ಒಳಗೆ ನೀನು ಕಳ್ಕೊಂಡ ವೇದಿಕೆ ನಿನಗೆ ವಾಪಸ್ ಸಿಗತ್ತೆ ಅಂತ. ಯಥಾವತ್ತ ಗುರುಗಳು ಹೇಳಿದ ಹಾಗೆ ಆಯಿತು. ನಾನು ಹಿಂದಿನ ನವರಾತ್ರಿಗೆ ಜೈಲಲ್ಲಿ ಇರ್ತೀನಿ, ಎಲ್ಲ ವೇದಿಕೆಗಳನ್ನು ಕಳ್ಕೊಂಡು ಇನ್ನೇನು ಮಾತೇ ಆಡೋದಿಲ್ಲ, ಚೈತ್ರನ ಮಾತು ನಿಂತೋಯ್ತು, ಚೈತ್ರನ ಕತೆ ಮುಗಿದೋಯ್ತು ಅಂತಾರೆ. ಮುಂದಿನ ನವರಾತ್ರಿ ಅಷ್ಟೊತ್ತಿಗೆ ನಾನು ಕರ್ನಾಟಕದ ಅತಿ ದೊಡ್ಡ ವೇದಿಕೆ ಬಿಗ್ ಬಾಸ್ ಮನೆಯಲ್ಲಿ ಇರ್ತೀನಿ. ಆ ಮನೆ ಮಾತು ಅಂದರೆ ಚೈತ್ರ ಅನ್ನುವ ಒಂದು ವಿಶೇಷವಾದ ಪಟ್ಟವನ್ನೇ ಕೊಟ್ಟು ಕಾಣಿಸುತ್ತೆ. ಇದೆಲ್ಲ ಒಂದು ಕಡೆ ಭಗವಂತ ಸತ್ಯವಂತರ ಧರ್ಮದ ಪರವಾಗಿ ನಿಲ್ಲುವವರ ಬೆನ್ನಿಗೆ ಭಗವಂತ ಯಾವಾಗಲೂ ಕಾಯ್ತಾನೆ. ನಾವು ಹೇಳ್ತೀವಿ ಕೊಲ್ಲುವ ಕೈ ಸಾವಿರ ಇದ್ದರು ಕಾಯುವ ಕೈ ಮೇಲೊಂದಿರುತ್ತೆ ಅಂತ. ಆ ಕಾಯುವ ಕೈಯಾಗಿ ಭಗವಂತ ನನ್ನ ಜೊತೆ ನಿಂತ ಅನ್ನೋದು ಈಗ ಈ ಹಂತದಲ್ಲಿ ನನಗೆ ಅದು ಬಹಳ ಸ್ಪಷ್ಟವಾಗಿ ಸಾಬೀತಾಗುತ್ತೆ ಆಗಿದೆ ಅಂತ ಅನ್ಸುತ್ತೆ.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.